ಇನ್ನು ಕರ್ಕಾಟಕ ರಾಶಿಗೆ ಬರೋಣ. ಕರ್ಕಾಟಕ ರಾಶಿಯವರಿಗೆ ಅಷ್ಟಮದಲ್ಲಿ ಶನಿ ಇರುವುದೀಗ ತುಂಬ ಹಿಂಸೆಗಳನ್ನು ಅನುಭವಿಸ್ತಾರೆ, ಮಾನಸಿಕ ಹಿಂಸೆ. ಇನ್ನು ಅವರವರ ವ್ಯಾವಹಾರಿಕವಾದಂತಹ ನ್ಯೂನತೆಗಳೇನಾದರೂ ಇದ್ದರೆ, ಅವನ ಶೀಘ್ರ ಕೋಪವ, ತೊಂದರೆ ಮಾಡುವಂಥದ್ದು, ಅಧಿಕ ಪ್ರಸಂಗೀತನ, ಅಂದರೆ ಅಭಿವೃದ್ಧಿಗೆ ಮಾರಕ ಆಗುವಂತಹ ವಿಚಾರಗಳು, ಆದರೆ ಅದನ್ನೇನಾದರೂ ಮಾಡಿದರೆ ವಿಪರೀತ ತೊಂದರೆಗೊಳಗಾಗ್ತಾನೆ ಅಷ್ಟಮದಲ್ಲಿ. ಈಗ ರಾಹು ಅಷ್ಟಮಕ್ಕೆ ಬರ್ತಾನೆ, ಆವಾಗ ಯಾವುದನ್ನು ಇವನು ಮೋಹ ಮಾಡಿರ್ತಾನೋ ಅದು ಸಿಕ್ಕದೇ ಹೋಗುವಂಥದ್ದು, ಆವಾಗ ದುಃಖಿತನಾಗ್ತಾನೆ. ಹಾಗಾಗಿ ಕರ್ಕಾಟಕ ರಾಶಿಯವರಿಗೆ ಒಂದು ಕಡೆಯಿಂದ ಏಕಾದಶದಲ್ಲಿ ಮೇಯವರೆಗೆ ಗುರುಬಲ ಉಂಟು, ಏನು ಬೇಕಾದರೂ ಆಗ್ತದೆ. ಆದರೆ ಅವನು ವ್ಯಯಸ್ಥಾನಕ್ಕೆ ಹೋಗ್ತಾನೆ. ತಾನು ಮಾಡಿದಂತಹ ಏನಾದರೂ ಪಾಪಕೃತ್ಯಗಳು, ಪಾಪಕೃತ್ಯ ಅಂತ ಹೇಳಿದರೆ ಅಭಿವೃದ್ಧಿಗೆ ತಾನೇ ಮಾರಕ್ಕಾಗೋದು, ಅದಕ್ಕೆ ಶಿಕ್ಷೆ ಅನುಭವಿಸಬೇಕಾಗ್ತದೆ. ವಿಪರೀತ ಖರ್ಚು ಮಾಡುವಂಥದ್ದು, ಅದು ಕೆಲಸ ಆಗದಿದ್ದ ಆ ಕೆಲಸ ಆಗಬೇಕು ಅಂತ ಹೋಗುವಂಥದ್ದು, ಇಂಥದ್ದೆಲ್ಲ. ಅಷ್ಟಾಗುವ ರಾಹು ಅಷ್ಟಮದಲ್ಲಿದ್ದಾಗ ಇನ್ನಷ್ಟು ಕಷ್ಟಗಳನ್ನೇ ಕೊಡಲಿಕ್ಕೆ ಸಾಧ್ಯತೆ ಉಂಟು. ಇನ್ನು ಮಿಥುನ ರಾಶಿಗೆ ಗುರು ಬಂದಾಗ ಮೇಯ ನಂತರ ಅವನು ಕರ್ಕಾಟಕದ ಚತುರ್ಥ ಸ್ಥಾನವನ್ನು ನೋಡ್ತಾನೆ, ಪಂಚಮ ಸ್ಥಾನ, ಪಂಚಮ ದೃಷ್ಟಿಯಲ್ಲಿ ಗೃಹ ಭಾಗ್ಯಗಳುಂಟು, ವಾಹನ ಯೋಗಗಳುಂಟು, ಇದನ್ನೆಲ್ಲ ಪಡೀಲಿಕ್ಕೆ ಸಾಧ್ಯತೆ ಉಂಟು. ಇನ್ನು ಅವನ ದೃಷ್ಟಿ ಷಷ್ಠಕ್ಕೆ ಹೋಗ್ತದೆ ಗುರುವಿದ್ದು. ಅಲ್ಲಿ ಈ ಕರ್ಕಾಟಕ ರಾಶಿ ಜನಿತರು ಒಂದು ಕಡೆಯಿಂದ ತೊಂದರೆಗಳು, ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು ಬಂದಾಗ ಇದರಿಂದಾಗಿ ರೋಗೋತ್ಪತ್ತಿ ಆಗಬಹುದು. ರೋಗಗಳ ಬಗ್ಗೆ ಚಿಂತನೆ ಮಾಡಿಕೊಳ್ಬೇಕು. ಮೊದಲೇ ಷಷ್ಠಾಧಿಪತಿ ಗುರು, ಋಣಾಧಿಪತಿ ಆಗ್ತಾನೆ ಅವನು. ಆವಾಗ ಋಣ ಚಿಂತನೆಗಳು, ಅದರ ಬಗ್ಗೆ ತಲೆಗೆಡಿಸಿಕೊಳ್ಳುವಂಥದ್ದು. ನೋಡಿ, ಒಂದು ವಿಚಾರ ಏನು ಅಂತ ಹೇಳಿದರೆ, ಯಾವ ವಿಚಾರವಾಗಿ ನಾವು ಚಿಂತೆ ಮಾ ಚಿಂತೆಗೆ ಹೋಗ್ತೇವೋ ಅಲ್ಲಿ ಪ್ರೋಗ್ರೆಸ್ ಹಾಳಾಗಿಬಿಡ್ತದೆ. ಇದು ಸ್ಪಷ್ಟ. ತೊಂದರೆಗಳು ಬರುವುದು ಸಹಜ, ಅದನ್ನು ಚಾಲೆಂಜ್ ಆಗಿ ತಗೊಳ್ಳಿ, ಆವಾಗ ನಿಮಗೆ ಸಮಸ್ಯೆ ಬರುವುದಿಲ್ಲ. ನೀವು ಅದರ ಬಗ್ಗೆ ಅಳ್ತಾ ದುಃಖ ಮಾಡ್ತಾ ಕೂತ್ಕೊಂಡ್ರೆ, ಬಂದವರ ಹತ್ರ ಹೋದವರ ಹತ್ರ ಸಮಸ್ಯೆಗಳನ್ನು ಹೇಳ್ತಾರೆ, ನನ್ನ ಅವಸ್ಥೆ ಹೀಗೆ ಅಂತ ಹೇಳಿದರೆ ಅವನು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಮಗೊಂದು ಸಣ್ಣ ಉದಾಹರಣೆ ಹೇಳ್ತೇನೆ. ರಾಮನ ಪತ್ನಿಯನ್ನು ಸೀತೆಯನ್ನು ಅಪಹರಣ ಮಾಡಿಕೊಂಡು ಹೋದರು. ರಾಮ ಮರದ ಬುಡದಲ್ಲಿ ಕೂತ್ಕೊಂಡು ಅಳ್ತಾ ಕೂತ್ಕೊಳ್ಳಿಲ್ಲ. ನನ್ನಂತಹ ಒಬ್ಬ ರಾಜನ ಪತ್ನಿಯನ್ನು ಒಬ್ಬ ಕದ್ದುಕೊಂಡು ಹೋದ ಅಂತ ಹೇಳಿದ್ರೆ ಸಾಮಾನ್ಯ ಜನರ ಗತಿ ಏನು ಅಂತೇಳಿ ಹಾಗಾದ್ರೆ ನೋಡಲೇಬೇಕು ಅಂದರೆ ಚಾಲೆಂಜಿಗೆ ಹೋದ, ಅವನು ದುಃಖಿಸ್ಲಿಲ್ಲ. ಹಾಗೆ ನಾವು ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಎದೆಗುಂದದೇ ಇರು ಅಂತೇಳಿ ನಮ್ಮ ಪೂರ್ವಿಕರೆಲ್ಲ ಹೇಳ್ತಾ ಇದ್ರು ಮಾತಿನಲ್ಲಿ. ಧೈರ್ಯಶಾಲಿ ಆಗು ಅಂತೇಳಿ, ಅದನ್ನು ಎದುರಿಸು ಅಂತೇಳಿ. ಕಷ್ಟಗಳು ಬರುವುದು ನಮಗೆ ಒಳ್ಳೆಯದಕ್ಕಾಗಿ ಇರಬಹುದು, ಕೆಟ್ಟದಕ್ಕಾಗಿ ಖಂಡಿತ ಅಲ್ಲ.
ಯಾಕಂತ ಹೇಳಿದರೆ ಈ ಪ್ರಕೃತಿಯಲ್ಲಿ ಮನುಷ್ಯನನ್ನು ಸೃಷ್ಟಿ ಮಾಡಿದ್ದೇ ದೇವರು. ಯಾಕೆ ಅಂತ ಹೇಳಿದರೆ ಈ ಪ್ರಕೃತಿಯನ್ನು ಉಳಿಸಿಕೊಂಡು ಹೋಗಲಿಕ್ಕೆ. ಆವಾಗ ನಾವು ದುಃಖಿತರಾದಾಗ ಅದನ್ನು ಉಳಿಸುವಲ್ಲಿ ನಾವು ವಿಫಲರಾಗ್ತೇವೆ. ವಿಫಲರಾದಾಗ ನಮಗೆ ಚಿಂತೆಗಳು ಜಾಸ್ತಿ ಆಗ್ತದೆ. ಚಿಂತೆಗಳು ಜಾಸ್ತಿ ಆದಾಗ ರೋಗಗಳು ಬರ್ತವೆ. ಆವಾಗ ನಾವು ಯಾವುದೋ ಆ ವೈದ್ಯರು ಸರಿ ಇಲ್ಲ, ಆ ಜ್ಯೋತಿಷ್ಯರು ಸರಿ ಇಲ್ಲ, ಇನ್ನೊಬ್ಬರನ್ನು ಹಳಿಲಿಕ್ಕೆ ಹೋಗ್ತೇವೆ. ಮೊದಲು ನಮ್ಮನ್ನು ನಾವು ಸರಿ ಮಾಡಿಕೊಳ್ಳಿ. ನಮ್ಮ ಒಳಗೆ ದೇವತೆಗಳಿದ್ದಾರೆ, ವೈದ್ಯ ದೇವತೆಗಳು, ಅಶ್ವಿನಿ ದೇವತೆಗಳು ನಮ್ಮ ಶರೀರದ ಒಳಗೆ ಇದ್ದಾರೆ. ಅದು ಕೂಡ ನೀವು ಕರ್ಕಾಟಕ ರಾಶಿ ಅಂತ ಹೇಳಿದರೆ ಅದು ಗುರುವಿನ ಉಚ್ಚ ಕ್ಷೇತ್ರ, ಆಕಾಶ ತತ್ವ ಇರ್ತದೆ. ಜಲತತ್ವ ರಾಶಿ ಆದರೂ ಕೂಡ ಆಕಾಶ ತತ್ವದ ಗುರು ಅಲ್ಲಿ ಬಂದು ಕೂತ್ಕೊ ಕೂತ್ಕೊಂಡ್ರೆ ಉಚ್ಚನಾಗ್ತಾನೆ ಅವನು. ಹಾಗಿರುವಾಗ ನಾವು ಇದನ್ನೆಲ್ಲ ಚಿಂತನೆ ಮಾಡಿಕೊಂಡು ಪುರಾಣಗಳನ್ನು ದಿವಸಕ್ಕೆ ಎರಡೆರಡು ಪುಟಗಳಷ್ಟಾದರೂ ಪುರಾಣಗಳನ್ನು, ಭಗವದ್ಗೀತೆ ಇಂಥದ್ದನ್ನೆಲ್ಲ ಮಾಡಿಕೊಂಡು ಹೋದರೆ ರೀಗೈನ್ the power, ನಮ್ಮ ದೇಹದೊಳಗಿನ ಪವರನ್ನು ಮತ್ತೆ ರೀಗೈನ್ ಮಾಡಿಕೊಳ್ಳಿ ಅಂತೇಳಿ. ನೀವು ದುಃಖ ಮಾಡಿದರೆ ರೀಗೈನ್ ಆಗುವುದೇ ಇಲ್ಲ, ಅಲ್ಲಿಗೆ ಹೊರಟೋಗ್ಬಿಡ್ತದೆ ಅದು. ಇವಿಷ್ಟು ಕರ್ಕಾಟಕ ರಾಶಿಯ ಎರಡು ಸಾವಿರದ ಇಪ್ಪತ್ತೈದರ ಭವಿಷ್ಯ ಆಗ್ತದೆ.